ಹಾಯ್ ಎಲ್ಲರಿಗೂ, welcome back to my channel. ಯಾರಿಗೆಲ್ಲ ಇಲಿ ಕಾಟ ಅಂದರೆ, ಮನೇಲಿ ಇಲಿ ಕಾಟ ಏನು ಮಾಡೋದು ಅಂತ ತಲೆ ಬಿಸಿ ಇರುತ್ತೋ ಅವರು ಈ ವಿಡಿಯೋನ ನೋಡಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಇಲಿನ ನಾವು ವಿಷ ಹಾಕ್ಕೊಳ್ಳೋದು ಇಲ್ಲ ಏನೇ ಒಂದು ಔಟ್ಸೈಡಿಂದ ತಂದು ಇಲಿ ಮದ್ದನ್ನ ಹಾಕ್ತೀವಿ, ಸುಮ್ಮನೆ ಇಲಿಗಳನ್ನ ಸಾಯಿಸೋದು ಯಾಕೆ ಅನ್ನೋರು ಈ ರೀತಿ ಮನೇಲಿ ಈ ರೀತಿ ಉಂಡೆನ ಮಾಡಿಟ್ರೆ ಇಲಿ ಮನೆ ಬಿಟ್ಟು ಓಡೋಗ್ಬಿಡುತ್ತೆ. ಮತ್ತು ಸ್ವಲ್ಪ ದಿನ ಆದಮೇಲೆ ಮತ್ತೆ ಬಂದ್ರೂ ಕೂಡ ಮತ್ತೆ ಇದೇ ರೆಮಿಡಿನ ನೀವು ಯೂಸ್ ಮಾಡೋದ್ರಿಂದ ಇಲಿ ನಿಮ್ಮ ಮನೆ ಕಡೆನೇ ಸುಳಿಯೋದಿಲ್ಲ. ಏನಂತ ನೋಡೋಣ ಬನ್ನಿ. ನಾನು ನೋಡಿ ಎರಡು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ನಾವು ಏನು ಮಾಡಬೇಕು ಅಂದರೆ, ಇಲಿ ಎಲ್ಲಿ ತಿಂಡಿ ಇರುತ್ತೋ ತಿನ್ನೋಕೆ ಏನಿರುತ್ತೆ ಅಂತ ಹುಡ್ಕಾಡ್ತಾ ಇರುತ್ತಲ್ವ, ಅದ್ರ ಸಲುವಾಗಿ ನೋಡಿ ಗೋಧಿ ಹಿಟ್ಟನ್ನ ತೊಗೋತಿದ್ದೀನಿ. ಒಂದೆರಡು ಸ್ಪೂನ್ ಗೋಧಿ ಹಿಟ್ಟನ್ನ ತೊಗೊಳ್ಳಿ. ಎರಡು ಸ್ಪೂನ್ ಗೋಧಿ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ಳಿ, ಉಂಡೆ ಮಾಡಿ ರೆಡಿ ಮಾಡಿಟ್ಕೊಳ್ಳಿ. ಯಾಕಂದರೆ ಇಲಿಗಳು ಬರೋದೇ ದಿನಸಿ ಎಲ್ಲಿದೆ, ತಿನ್ನೋಕ್ಕೇನು ಸಿಗುತ್ತೆ ಅಂತಲೇ ಕಾಯ್ತಾ ಇರುತ್ತೆ. ಇಲಿಗಳಿಗೆ ಬಂದ ತಕ್ಷಣ ತಿನ್ನೋಕ್ಕೇನಾದರೂ ಸಿಗು ಸಿಕ್ಕಿದ್ರೆ ಹಾಗೆ ತಿಂದುಬಿಡುತ್ತಲ್ವ. ಅದೇ ರೀತಿ ಈ ಉಂಡೆನ ಇಲಿಗಳು ತಿಂದರೆ ಹೊಟ್ಟೆ ಉರಿ ಎದ್ಬಿಟ್ಟು ಮನೆಯಿಂದನೇ ಓಡೋಗ್ಬಿಡುತ್ತೆ. ನೋಡೋಣ, ನಾವು ಗೋಧಿ ಹಿಟ್ಟನ್ನ ಚೆನ್ನಾಗಿ ನಾದ್ಬಿಟ್ಟು ಉಂಡೆನ ರೆಡಿ ಮಾಡ್ಕೊಳ್ಳೋಣ. ಎಷ್ಟೋ ಜನ ಅನ್ಕೋತಿರ್ತೀರ, ಮನೇಲಿ ಏನು ಮಾಡಿದ್ರೂ ಇಲಿ ಓಡ್ಸೋಕ್ಕೆ ಸಾಧ್ಯ ಇಲ್ಲ, ಏನಪ್ಪ ಮಾಡೋದು ಅಂದ್ಕೊಂಡು ಔಟ್ಸೈಡಿಂದ ಅಂಗಡಿಯಿಂದ ನೀವು ದುಡ್ಡನ್ನ ಕೊಟ್ಬಿಟ್ಟು ನೂರು ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಏನೇ ಇಲಿ ಮದ್ದನ್ನ ತಂದ್ರೂ ಒಂದು ಎರಡು ಬಿದ್ದರೆ ಬೀಳುತ್ತೆ, ಇಲ್ಲ ಅಂದರೆ ಇಲ್ಲ. ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋ ಬದಲು, ಹಾಗೆ ಅದು ಚಿಕ್ಕ ಮಕ್ಕಳ ಕೈಗೆ ಸಿಕ್ಕಿದ್ರೆ ಏನಪ್ಪ ಗತಿ ಅನ್ನೋ ಭಯ ಪಡೋ ಬದಲು ಈ ರೀತಿ ಮನೇಲೇ ರೆಡಿ ಮಾಡಿ ಇರೋದು ಇಡೋದ್ರಿಂದ ಇಲಿಗಳನ್ನೂ ಕೂಡ ಓಡಿಸ್ಬೋದು. ಹಾಗೆಯೇ ಪರ್ಮನೆಂಟಾಗಿ ಇದಕ್ಕೆ ಒಂದು ಸೊಲ್ಯೂಷನ್ನ ನೀವು ಪಡ್ಕೋಬೋದು. ನೋಡಿ, ಉಂಡೆನ ರೆಡಿ ಮಾಡಿದ್ದೀನಿ. ಇದನ್ನು ನಾನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ತಿದ್ದೀನಿ. ದೊಡ್ಡದು ಒಂದೇ ಕಡೆ ಇಟ್ಬಿಟ್ರೆ ಸುಮ್ಮನೆ ವೇಸ್ಟು, ಅದು ಎಲ್ಲೆಲ್ಲಿ ಬರುತ್ತೆ ಅಂತ ಗೊತ್ತಾಗಲ್ಲ ಅಲ್ವಾ. ಅದಕ್ಕೋಸ್ಕರ ನಿಮಗೆ ಇಲಿಗಳು ಎಲ್ಲೆಲ್ಲಿ ಓಡಾಡ್ತವೆ ಅನ್ನೋ ಡೌಟ್ ಇರುತ್ತೆ, ಅಲ್ಲೆಲ್ಲನೂ ಒಂದು ನಾಲ್ಕರಿಂದ ಐದು ಉಂಡೆನ ಮಾಡಿಬಿಟ್ಟು ಒಂದೊಂದು ಕಡೆ ಒಂದೊಂದು ಇಡ್ತಾ ಬಂದರೆ ಇಲಿಗಳನ್ನ ಓಡಿಸ್ಬೋದು. ನೋಡಿ, ಮೆಣಸಿನ್ಕಾಯಿ ತುಂಬ ಖಾರ ಇರೋ ಮೆಣಸಿನ್ಕಾಯಿನ ನಾನು ನೀವು ಜಜ್ಜಿ ಪೇಸ್ಟ್ ಕೂಡ ಮಾಡ್ಕೋಬೋದು, ಇಲ್ಲ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ನಾನು ಮೆಣಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ. ಮೊದಲಿಗೆ ಒಂದು ಉಂಡೆಗೆ ನಾನು ಮೆಣಸಿನ್ಕಾಯಿನ ಹಾಕ್ತೀನಿ. ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ.
ಮೆಣಸಿನ್ಕಾಯಿ ತಿಂದ ಕೂಡಲೇ ಇಲಿ ಗೊತ್ತಿಲ್ಲದೇ ಗೋಧಿ ಹಿಟ್ಟನ್ನ ಉಂಡೆನ ತಿನ್ನುತ್ತೆ. ಅದ್ರ ಒಳಗಡೆ ನೀವು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೋದ್ರಿಂದ ಇಲಿಗಳು ತಿಂತಾ ಇದ್ದಂಗೆ ತಿಂದ್ಕೊಂಡು ಹೋಗುತ್ತಲ್ವ, ಸ್ವಲ್ಪ ಹೊತ್ತಾದಮೇಲೆ ಅದಕ್ಕೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗಿಬಿಡುತ್ತೆ. ಹೊಟ್ಟೆ ಉರಿತಾ ಇದ್ದರೆ ಈ ಮತ್ತೆ ಈ ಕಡೆ ಅದು ತಿನ್ನೋಕೆ ಸಿಗುತ್ತೆ ಅಂತ ಬರೋದೇ ಇಲ್ಲ. ಯಾಕಂದರೆ ಅದಕ್ಕೆ ಆಲ್ರೆಡಿ ಹೊಟ್ಟೆ ಉರಿ ಎದ್ಬಿಟ್ಟು ಟೆನ್ಷನ್ ಆಗಿಬಿಟ್ಟು ಮತ್ತೆ ಈ ಕಡೆ ಬರಬಾರ್ದು ಅಂತ ಅದೇ ಅಂದ್ಕೊಂಬಿಡುತ್ತೆ. ಇದಕ್ಕೆ ನೀವು ಸ್ವಲ್ಪ ಕರ್ಪೂರನೂ ಸೇರಿಸ್ಬಿಟ್ಟು ಉಂಡೆ ಮಾಡ್ಬೋದು. ಇಲಿಗಳು ಹೆಂಗೆ ಅಂದರೆ ತುಂಬ ಘಾಟ್ ಬರ್ತಾಯಿದ್ರೆ, ತುಂಬ ಸ್ಮೆಲ್ ಘಾಟ್ ಹೊಡಿತಾ ಇದ್ದರೆ ಅದು ಆ ಕಡೆ ಬರೋದೇ ಇಲ್ಲ. ಕರ್ಪೂರ ಹಾಕೋ ಉದ್ದೇಶ, ಇಲಿಗಳು ಈ ಜಾಗದಲ್ಲಿ ಓಡಾಡ್ತಿದೆ ಅಂತ ಗೊತ್ತಾದರೆ ನಿಮಗೆ ಆ ಜಾಗಕ್ಕೆ ಒಂದು ಗೋಧಿ ಉಂಡೆಗೆ ಕರ್ಪೂರನ ಪುಡಿ ಮಾಡಿಬಿಟ್ಟು ಅದಕ್ಕೆ ಸೇರಿಸಿ. ಆವಾಗ ಕರ್ಪೂರದ ಸ್ಮೆಲ್ಲಿಗೆ ಇಲಿಗಳು ಘಾಟ್ ತಡೆಯೋಕ್ಕಾಗ್ದೇ ಮತ್ತೆ ಆ ಕಡೆ ಬರಲ್ಲ. ಹೋಗಲಿ, ಸ್ವಲ್ಪ ದಿನ ಬಿಟ್ಟು ಮತ್ತೆ ಬಂತು ಅಂದರೆ ಕರ್ಪೂರದ ಘಾಟ್ ಹೋಗಿದ ಕೂಡಲೇ ಇನ್ನೊಂದು ಇದೇ ರೀತಿ ಕರ್ಪೂರನ ಹಾಕಿಬಿಟ್ಟು ಉಂಡೆ ಮಾಡಿ ಇಟ್ಬಿಡಿ. ಆವಾಗ ಇಲಿಗೆ ಯಾವತ್ತೂ ತುಂಬ ಸ್ಮೆಲ್ ಅಂದರೆ ಆಗಲ್ಲ, ಆ ಕಡೆ ಸುಳಿಯೋದೇ ಇಲ್ಲ. ಅಕಸ್ಮಾತ್ ಬಂದೂ ತಿಂತು ಅಂದ್ಕೊಳ್ಳಿ, ಅದರಲ್ಲಿ ಮೆಣಸಿನ್ಕಾಯಿನ ನಾವು ಕತ್ತರಿಸಿ ಹಾಕಿರ್ತೀವಲ್ವ, ಹೊಟ್ಟೆ ಉರಿಗೆ ಅದು ಏನೋ ಒದ್ದಾಡಿಬಿಟ್ಟು ಹೋಗಿಬಿಡುತ್ತೆ. ಇದು ಓನ್ ಎಕ್ಸ್ಪೀರಿಯೆನ್ಸಿಂದ ನಾನು ಹೇಳ್ತಾ ಇರೋದು. ಇಲಿಗಳು ಹಳ್ಳಿಗಳಲ್ಲಿ ತುಂಬ ಬರ್ತಾನೆ ಇರುತ್ತೆ. ಹಳ್ಳಿ ಕಡೆ ಈ ರೀತಿ ಮಾಡಿಡೋದ್ರಿಂದ ನಮಗೆ ಮಕ್ಳ ಕೈಗೆ ಸಿಗುತ್ತೆ ಈ ರೀತಿ ಎಲ್ಲ ಅಂತ ಡೌಟ್ ಇದ್ದರೆ ನೀವು ನೋಡಿಕೊಂಡು ನೀಟಾಗಿ ಇಡಿ. ಮೊದಲೇ ಹೇಳಿರ್ತೀನಿ ನಾನು, ಓಕೆನಾ? ಈ ಉಂಡೆನ ಅಕಸ್ಮಾತ್ ಇಲಿಗಳು ತಿಂದ್ರೂ ಇಲ್ಲ, ಈ ಉಂಡೆ ಘಾಟು ಒಂದ್ಸಲ ತೊಗೊಂಡ್ರೂ ಇನ್ನೊಂದ್ಸಲ ಇಲಿಗಳು ಮತ್ತೆ ಮನೆ ಕಡೆ ಬರೋಕ್ಕೆ ತುಂಬ ಯೋಚನೆ ಮಾಡ್ತವೆ, ಮತ್ತೆ ಬರೋದೇ ಇಲ್ಲ ಅಂದ್ಕೊಳ್ಳಿ, ಓಕೆನಾ? ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.